ತುತ್ತು ಕೂಳಿಗೂ ಗತಿಲ್ಲದ ಬಿಕ್ಕಾರಿ ನನ್ನ ಮಕ್ಕಳು ನೀವು ಒಬ್ಬರಿಗೆ ಆಳೋ ಕನಸನ್ನ ಕಾಣ್ತಾ ಇದ್ದೀಯ. ಏಯ್, ಆಸೆ ಪಡೆದಕ್ಕೊಂದು ಇತಿ ಮಿತಿ ಅಂತ ಇರಬೇಕು. ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ, ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ನವಿಲಾಗಬೇಕಾದ್ರೆ ಅದಕ್ಕೊಂದು ಜಾತಿ ಅಂತ ಇರ್ತತಿ, ಅದಕ್ಕೊಂದು ಗುಣ ಅಂತ ಇರ್ತತಿ, ಅದಕ್ಕೊಂದು ಧಣಿ ಅಂತ ಇರ್ತತಿ. ಯಾವತ್ತಿದ್ರು ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕ್, ತಿಪ್ಪಿಕೆದ್ರು ಕೋಳಿ ಕೋಳಿ ಸಂಗನ ಮಾಡ್ಬೇಕ್. ಅದಲಿ ಬದಲಿ ಆದ್ರೆ ಪ್ರಕೃತಿಗೆ ವಿರುದ್ಧ ಆಗ್ತದೆ. ಅಲ್ಲ, ನನ್ನ ತಂಗಿಲಿ ಅಂತದ್ ಏನ್ ಇಷ್ಟ ಆಯ್ತಂತ ನನ್ನ ತಂಗಿನ ಇಷ್ಟಪಡ್ತಾ ಇದ್ದೀಯ?
ಅವಳಲ್ಲಿರುವ ಪವಿತ್ರವಾದ ಹೃದಯ, ಪ್ರೀತಿಸುವ ಮನಸ್ಸು, ಅವಳ ಸ್ವಚ್ಛಾರಿತ್ರ್ಯವನ್ನ ನೋಡಿ ಅವಳನ್ನ ಪ್ರೀತಿಸ್ತಾ ಇದ್ದೀನಿ ಗೌಡ್ರೆ.
ವಾಹ್ ವಾಹ್, ಇದೆಲ್ಲ ಐತೆ ಅಂತ ನನ್ನ ತಂಗಿನ ಬೋರ್ಡ್ ಹಾಕೊಂಡ್ ಅಡ್ಡಾಡತ್ತಿದ್ದಾನೆ. ಏಯ್, ಬೀದಿಲಿ ಭಿಕ್ಷೆ ಬಿಡು, ಭಿಕ್ಷೆಗೆ ಒಳ್ಳೆ ಮನಸ್ಸಿರುತ್ತೆ, ಅವಳಲ್ಲೂ ಒಳ್ಳೆ ಹೃದಯ ಇರುತ್ತೆ ಅಂತೇಳಿ ನಾ ಕೈ ಒಡ್ಡಿ ಭಿಕ್ಷಾ ಬೇಡಿ ಹೊಟ್ಟಿ ತುಂಬಿಸ್ಕೊತಾಳ ವಿನಃ ಆದ್ರ ಮಾಡಿ ಅಲ್ಲ. ಅಂತವಳ ಮೇಲೆ ನೀನು ಪ್ರೀತಿ ಹುಟ್ಟಬೇಕಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕು ಅಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ, ಇಂಥವ್ರ ಮೇಲೆ ಹುಟ್ಟಬೇಕಂತಾನೆ ಹುಟ್ಟುತ್ತೆ ನಿಮ್ಮಂತ ದರಿದ್ರ ಭಿಕಾರಿಗಳ ಪ್ರೀತಿ. ನಮ್ಮಂತ ಶ್ರೀಮಂತರ ಮನೆ ಹೆಣ್ಣು ಮಕ್ಕಳನ್ನ ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ ಪ್ರೇಮ ಹಾಳು ಮುಳು ತುಂಬೋದು, ಆಮೇಲೆ ಹೊಟ್ಟೆ ಬರ್ಸಿ ಬ್ಲಾಕ್ ಮೇಲ್. ಸಮಾಜದಲ್ಲಿ ದೊಡ್ಡವರು ಅನ್ನಿಸ್ಕೊಂಡವ್ರು ಇರ್ತೀವಲ್ಲಪ್ಪ, ಮಾನ ಮರ್ಯಾದೆ ಗಂಜಿ ನಿಮ್ಮಂತ ಭಿಕಾರಿಗಳ ಕಾಲಿಗೆ ಬಿದ್ದು ಬಾರ ಯಾಳಿಮೆ ಅಂತ ಕರೆದು ಕನ್ಯಾದಾನ ಮಾಡಿಕೊಡ್ಬೇಕು. ಯಾಕೆ? ಆದಷ್ಟು ಬೇಗನೆ ಶ್ರೀಮಂತರಾಗಿ ಬಿಡಬೇಕೇನೋ ದರಿದ್ರ ದುಡ್ಡಿನ ಆಸೆ ತಾನೆ?
ಇಲ್ಲ, ಯಾವುದೇ ದುಡ್ಡಿನ ಆಸೆ ಇಟ್ಕೊಂಡು ನನ್ನ ಅವಳನ್ನು ಪ್ರೀತಿಸ್ಲಿಲ್ಲ. ನಿಸ್ವಾರ್ಥ ಪ್ರೀತಿ ಗೌಡ್ರೆ ನಂದು, ನಿಸ್ವಾರ್ಥ ಪ್ರೀತಿ.
ಏಯ್, ಮುಚ್ಕೊರ ಕಂಡಿದ್ದೀನಿ ನಿನ್ನ ನಿಸ್ವಾರ್ಥ ಪ್ರೀತಿನ. ಬಾಯ್ ಬೂಟ್ ಇಲ್ಲಿ ಹಾಕೋ, ಚಪ್ಪಲಿ ಹಾಕೋ ಹಾಕೋ.
ಅತಿ ಬದ್ಲಿ ಮಾಡ್ತಾ ಇದ್ದೀರಾ?
ಹೆಂಗ ಜೋಡಿ ಚಂದ ಕಾಣಕತ್ತೈತಲ್ಲ, ಇಜ್ಜೋಡ್ ಬಜ್ಜೋಡ್ ಆಗ್ಯಾವನ, ಅದಲಿ ಬದಲಿ ಆಗ್ಯಾವ, ಕಂಪನಿ ಬೇರೆ ಆಗ್ಯಾವ.
ಅಸಹ್ಯವಾಗಿ ಕಾಣ್ತಾ ಇದೆ. ಅದ್ಲಿ ಬದ್ಲಿ ಆಗಿದೆ ಗೌಡ್ರೆ.
ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳು ಮಾಡಿ ಹಾಕೊಂಡು ಬಂದ ನಂತರ. ಏಯ್, ಹೆಜ್ಜೋಡ್ ಬಜ್ಜೋಡ್ ಅದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಏನ್ ನನ್ನ ತಂಗಿ ನಿನಗೆ ಹ್ಯಾಂಗ ಜೋಡಿ ಆಗ್ತಾಳಲೆ ಹರಾಮ್ ಕೋರ್.
ನಿಮ್ ತಂಗಿಗೆ ನಾನು ಅವತ್ತೇ ಹೇಳಿದೆ, ನಾನೊಬ್ಬ ಬಡವ, ನೀನು ಶ್ರೀಮಂತನ ತಂಗಿ, ಪ್ರೀತಿ ಸರಿ ಹೋಗಲ್ಲ ಅಂತ. ಆದ್ರೆ ನೀ ನನ್ನ ಕೈ ಹಿಡಿದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂತ ನಿಮ್ಮ ತಂಗಿ.
ಅಲ್ಲ, ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲಿ, ನಿಮ್ಮ ತಂಗಿ ಸಾಯ್ತಾಳನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ. ಪ್ರೀತಿ ಬಯಸಿ ಬರುವ ಹೃದಯವನ್ನು ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನು ಗುರಿ ಆಗ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಅವಳನ್ನು ಪ್ರೀತಿ ಮಾಡಿದೆ. ಆದ್ರೆ ನನ್ನ ಪವಿತ್ರವಾದ ಪ್ರೀತಿನ ಚಪ್ಪಲಿಗೆ ಹೋಲಿಸ್ಕೊಂಡ್ ಬಿಟ್ರಲ್ಲ ಗೌಡ್ರೆ.
ಚಪ್ಲಿಗೆ ಹೋಲಿಸ್ಬಿಟ್ಟ. ಏಯ್, ನನ್ನ ಚಪ್ಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿ ನನ್ನ ಚಪ್ಲಿ ಕೆಳಗಡೆ ಹತ್ತಿರ ಹೇಸಿಗೆಗೆ ಸಮ.
ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕೊಂದು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ಬೇಕಾದ್ರೆ ಶಿಲ್ಪಕ್ಕೋಸ್ಕರ ನೀವ್ ಹೇಳಿದ ಹಾಗೆ ಕೇಳ್ತೀನಿ. ಶಿಲ್ಪಕ್ಕೋಸ್ಕರ ನೀವೇನ್ ಮಾಡುತ್ತೀರೋದನ್ನ ಮಾಡ್ತೀನಿ. ಶಿಲ್ಪಕ್ಕೋಸ್ಕರ ನಿಮ್ಗೆ ಕಾಲಿಡ್ತೀನಿ ಗೌಡ್ರೆ. ದಯವಿಟ್ಟು ನಮ್ಮ ಪ್ರೀತಿನ ದೂರ ಮಾಡಬೇಡಿ.
ಏ ಹೃದಯ, ಇದೇನು ಶಿಕ್ಷೆ? ನೀ ಬಯಸೋ ಪ್ರೀತಿ ಪರೀಕ್ಷೆ.
ಏಯ್! ಇದೇನ್ ಸಣ್ಣ ಹುಡುಗರು ಚಾಕ್ಲೇಟ್ ಕತ್ತಂಗ್ ಮಾಡ್ತೀರ? ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತಾರ ಅಂತ ಸಾಂದ್ ಟೆಸ್ಟ್ ಮಾಡಿ.
ಹಾಗಾದ್ರೆ ಶಿಲ್ಪನ್ ಕೂಡ ಒಪ್ಕೊಂಡ್ಬಿಟ್ರಿ.
ಏ, ಲಾಟನ ಚುಟ್ಕ್ಯಾಡ್ರು ನಿಮ್ಮಂತ ಹಳೆ ಅಂತರಕ್ ಆಗ್ತಿರ್ಲಿಲ್ರಿ ನನಗೆ.
ಮತ್ತೆ ಚಪ್ಪಲ ಬೂಟ್ರಿ?
ಏ ತಗೋರಿ, ಹತ್ತಿ ಜಾಗದಾಗ ಕಾಲ್ ಹಾಕ ನಮ್ ಬಾ ತ್ರಾಸ ಆಗತೈತಿ. ಕಾಲ್ ಅಲ್ರಿ, ಜೀವನದಾಗ ಹತ್ತಿ ಜಾಗದಾಗ ಏನು ಹಾಕಬಾರ್ದ್ರಿ ತ್ರಾಸ.
ಅದು ಕರೆನರಿ. ಇನ್ ಮುಂದೆ ನಾ ನಿಮಗೆ ಮಾಮ ಅಂತ ಕರೀಲ?
Hey mama, come on man. Only 50 rupees man. Mama.
ಅಲ್ಲಿ ಎಲ್ಲಿ ಟೂಲ್ ನಾಕದಾಗ ಅದು ನಿಂತಿದ್ದೇನೆ.
ಹಿಂದೇನ್ ಹಿಡ್ಕೊಳತ್ತೀವೋ?
ಅದು ಹಿಂದ ಪಾಕಿತೈತಿ ನೋಡಾಕತ್ತೀನಲ್ಲೋ.
ಅಲ್ಲ, ಕರಿದಿತ್ತಂದ್ರ ಬಾಯಿ ತುಂಬ ಮಾವನವ್ರೇನ್ರಿ, ಮಾಮ ಅಂದ್ರೆ ಹೆಂಗ್ ಮಾಡ್ತಾನ ನೋಡ್ರಿ.
ಹಿಂಗ್ ಮಾಡ್ತಾನನ್ರಿ ಅವ. ಆಯ್ತು, ಇನ್ನು ಮುಂದೆ ಮಾವನವ್ರೇ ಅಂತ ಕರಿತೀನಿ.
ಅಲ್ಲ, ಒಂದು ವಿಷಯ ಕೇಳೋದನ್ನ ಮರೆತೆ.
ಕೇಳ್ರಿ.
ನಿಮ್ ಜಮೀನ್ ಎಷ್ಟಿದೆ?
3 ಎಕರೆ ಇದೆ ಮಾವನವ್ರೇ.
ಬರೀ 3 ಎಕರೆ, 3 ಎಕರೆದಾಗ ನಮ್ಮ ಮಾಮಂದ ಪೈಕನಿ ಐತಿ.
ಆ 3 ಎಕರೆ ಪೈಖಾನೆ?
ಏ ಹಂಗಲ್ರಿ, 3 ಎಕರೆ ಗ್ರೌಂಡ್ ಅದ.
ಹಾ ರೀ.
ಗ್ರೌಂಡ್ನ್ಯಾಗ ಒಂದ್ ಕಡೆ ಮೂಲ್ಯಾಗ ಪಾಯ್ಕಾನೆ ಐತ್ರಿ, ವಾಕಿಂಗ್ ಮಾಡೋದು ಕೂತ್ ಬರೋದು.
ನೀವು ಹೇಳುದ್ ಕೇಳಿ ನಾ ಕರೆ ಅನ್ಕೊಂಡ್ರಿ. 3 ಎಕರೆ ಗಟ್ಲೆ ಪೈಖಾನೆ ಕಟ್ಟ್ಯಾರಂದ್ರ ಅದ್ರ ಬಿಲ್ಡಿಂಗ್ ಎಷ್ಟು ದೊಡ್ಡದೈತಿ, ಆ ಬಿಲ್ಡಿಂಗ್ ಒಳಗಿರೋ ಬೋಗಾಣಿ ಅಂತದೈತಿ ಅಂತ ನಾ ವಿಚಾರ ಮಾಡ.
ಅಲ್ಲಿನ ಕುಂಡ್ರವ್ರ ಎಂತವ್ರದಾರ, ಎಷ್ಟ್ ಕುಂಡಿರ್ತಿರ್ಬೇಕ ಅದನ್ನ ಲೆಕ್ಕ ಹಾಕ್ತಾರ.
ಒಂದ ಕೆಲ್ಸ ಮಾಡೋದು ಮಮ್ಮ, ಕ್ಯಾದಿ ಬ್ಯಾಗ್ದಾಗ ಕತ್ತಿ ಕೊತ್ಬೋದು.
ಇಲ್ಯಾವ್ಲೇನಿ ಒಟ್ಟು ಪಾಯ್ಕಾನೆ ಬಿಟ್ಟು ಹೊರಗೆ ಬರಂಗಿಲ್ಲನ ಬಿಡದ್ ವಿಚಾರ. ಹೋಗ್ಲಿ ಬಿಡಿ, ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನವ್ರ ಹೆಸರಲ್ಲಿ ಐತ್ರಿ.
ಮತ್ ನಿಮ್ಮ ಹೆಸರಲ್ಲೇ?
ಹನುಮಪ್ಪನ ಗುದಿ ಪೂಜೆ
ಶನಿವಾರಕ್ಕೊಮ್ಮೆ ತದ್ದಕ ಕದಬ ಹೋದಿಗೆಲ್ಲ ಬರ್ತಾವ, ಅದನ್ನ ಬಿದ್ದಿದ್ದಾಗಿ ತಿಂತಾವ.
ಏ ಇರ್ಲಿ ಬಿಡ, ನನಗರ ಯಾರ್ದಾರ ಇರಕ್ಕೆ ಒಬ್ಬ ತಂಗಿದಾಳೆ, ಆಕೆನ ನಿಮಗ್ ಕೊಟ್ಟು ಮದುವೆ ಮಾಡತ್ತಾನ ಈ ಆಸ್ತಿ ಎಲ್ಲ ನಿಮ್ದ ಅಲ್ಲನ್ರಿ?
ನಂದು ನಂದು ನಂದು.
ನಿಮ್ದ ನಿಮ್ದ. ಏನಾದ್ರೂ ಅಭ್ಯಾಸ ಇದೆಯಾ?
ಏ ಡ್ರಿಂಕ್ಸ್ ಎಲ್ಲ ಮಾಡೋದಿಲ್ಲ ಮೌನವ್ರೆ.
ನಾ ಏನ್ ಕೇಳಿ ಮತ್ ಸಿಗ್ನಲ್ ಗೊತ್ತಾಕತಿ, ಸ್ವಲ್ಪ ತೆಗದಾಳ ಹೆಂಗ ನೋಡ್ ಗತ್ತ.
ಸಿಗ್ನಲ್ ಮಾಡಿದ್ರಿ?
ತಂಗಿ
ಏ ಅವಳಿಗೋಸ್ಕರ ಆದ್ರೆ ಕುಡಿತೇನ್ರಲ್ಲ.
ಏನ್ ಹೆಸ ಬೇಕಾರ ಕುಡಿತಾನಿಲ್ಲ. ಗೌರೀಶ, ಏ ಗೌರೀಶ,
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ
ಏನಾಕತೆ
ಕೈ ಬ್ಯಾನೆ.
ಯಾಕೆ ಹಿಡಕದ ಎಮ್ಮಿಗತೆ
ನಿನಗೇನು ಲೇ ಲಕ್ಕ ಹೊಡಿತೇನ?
ನೋಡಲ್ಲಿ ಯಾರು ಬಂದಾರ? ಏಯ್ ಯಾರು ಬಂದಾರ ನೋಡಲ್ಲಿ.
ಎಮ್ಮಿ ಬೋಳಸ್.
ಅಳಿಯಂದ್ರು ಬೇಗ್ರ.
ಇವರು ಸಣ್ಣಗೌಡ್ರಿನ.
ಹಾ, ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವ್ರಿಗೂ ಅಷ್ಟು ಮರ್ಯಾದೆ ಕೊಡ್ಬೇಕು.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ಏನಪ್ಪ ಗೌಡ್ರ ನಮಸ್ಕಾರ. ಏನು ಏನ್ ಬಿರುಸ್ಲೇನ್ ಆತಲ್ರಿ ಇವ?
ಗೌಡ್ರನ್ನು ಪದದಾನ ಪವರ್ನ ಹಂಗಿರ್ತೈತೆ ಅದು. ಗೌಡ್ರ ಅಂದ್ರೆ ನಮಸ್ಕಾರ ರೀ ಗೌಡ್ರ ಅಂದ್ರೆ ಅಂತಾರ ಅವ್ರು. ಯಾಕ
ಮೂಗಿದು ಸಿಮೆಂಟ್ ಮಾತಾಡಕ್ಕೆ.
ಶ್ರೀಮಂತಲೆ ಮಾತಾಡ ಬಂದು ಕುಂದು ಬಾಪ ಯಾವಲೆ ಹೊರಗ ಬಾ ದಾಬ್ಯಾನಂತವನ. ಹೌದಪ್ಪ, ಐತಿ ಐತಿ ನಿಂದ.
ಒಟ್ಟ ಅವನು ಮುಗಿನ ಮೇಲೆ ಯಾಕೋ ನಿಂದು?
ಬಂದು ಕುಂದದಾವದಾನವ.
ಅವನ ಮೂಗನ್ಯಾಗ ನನ್ನ ಹೆಬ್ಬತ್ತಿ ತೆಗಿಯೋದ್ಬೇಕತನ
ಒಳಗೆ ಇಳಿ ಮೇಲೆ.
ಹೋಗತ್ತ ಬಿದ್ದ ಅದಾಗ.
ಏಯ್ ಏನ್ ತಗೋತಾರ ಕೇಳ ನಮ್ಮ ಅಳಿಯಂದ್ರ.
ಯಾವ ತೋತಿರಿ?
ಏ ನನಗೆ ಯಾವ್ದಿದ್ರು ನಡೀತೈತಿ.
ಅದು ದ್ರಾಕ್ಷಿ ಹೊಡಿ ಏನೈತಿ ನಡೀತೇನ್ರಿ?
ಏ ಯಾವ್ಲೇ
ಏಯ್
ಇಲ್ಲ ತೊಗರಿದ ಸಿಕ್ಸರ್ ಐತಿ ನೋಡ್ರಿ, ಸ್ವಚ್ಛ ಎಲ್ಲ.
ಸರಾಯಲೇ.
ಸರೇ.
ಹಾ
ಓ ಮತ್ ಯಾವ್ದು ಬ್ರ್ಯಾಂಡ್ ಅದು ಚಾಯ್ಸ್ ನಡೀತೇನ್ರಿ?
ಏ
ಏ ಬೀಗ್ರ ಅದಾರ ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋತಾರ, ಅವ್ರಲ್ಲಿ ಇರ್ತಕ್ಕಂಥ ಚಟ ನಾವು ಕಲ್ಕೋತೀವಿ.
ಚಾಯ್ಸ್.
ಅದಕ್ಕೆ ಯಾವ ತಗೋತಾರ ಕೇಳು.
ಹೌದ್ರಿ, ನೀವು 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 ಕಲಿದು ನೀವು ನೀವು ಕಲಿದು ಸ್ವಲ್ಪ ದೌಡ್ ಹೊಡ್ಕೊ ಹೋಗಲಾಕ ಅನುಕೂಲ ಆಗತ್ರಿ.
ಏಯ್ ಅವ್ರ ದೊಡ್ಡ ಊರಿಗೆ ಹೋಗಾರ್ದಾರ ಅದಕ್ಕೆ.
ಅದನ್ನ ಇನ್ನಟ್ಟು ಪಂಚ್ ಮಾಡು.
ಹೌದೌದು. ಮತ್ತೆ ಈಗ ಯಾವ್ದು
ನನಗೆ ಯಾವ್ದಿದ್ರು ನಡೀತೈತಿ, ಹೋಗ್ ತುಂಬ.
ಅದೈತಲ್ಲ ಡಿಕೆ ಐತಿ.
ಅಲ್ಲ ಅಳಿ ಅಂದ್ರೆ ನಾನೇನೋ ನಿಮ್ ಮದುವೆಗೆ ಒಪ್ಕೊಂಡೆ, ನೀವು ಒಪ್ಕೊಂಡ್ರಿ, ತಂಗಿನೂ ಒಪ್ಕೊಂಡಾಳ, ಆದ್ರೆ ನಿಮ್ಮನ್ನ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ಮೌನವ್ರೆ, ನನ್ನ ಅಣ್ಣ ಅತ್ತಿಗೆ ನನಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾರೆ. ಹೇಗಾದ್ರೂ ಮಾಡಿ ಅವರನ್ನು ಒಪ್ಸೋ ಜವಾಬ್ದಾರಿ ನಂದು.
ತಪ್ಪ ನಿಜವಾದ ಪ್ರೀತಿ ಅಂದ್ರೆ. ಏ ಬಾರಲೆ.
ಹುಗಿ ಹುಗಿ ಅಂದ್ರೆ ಆಗ್ಬಾರ್ದು ಮರ, ಹುಗಿ ಬಿಡ್ಬೇಡ ಕಡೆ.
ಏ ಗೌರಿಯ, ಅಲ್ಲ ಏನ್ರ ತರೋಗಂತ ಹೇಳಿ ಕಳ್ಸಿದ್ರ ಅದ್ರೊಳಗೆ ಅರ್ಧ ಟೆಸ್ಟ್ ಮಾಡ್ಕೊಂಡೆ ತಂದು ಕೊಡ್ತೇನ.
ಏ ಹಂಗಿಲ್ ಬಿಡ್ರಿ.
ಅಲ್ಲಿ ಎಲ್ಲಾದ್ರಾಗನೋ ಇದ್ರಾಗ ಅಷ್ಟನೋ?
ಏ ಇಲ್ಲ ಇಲ್ಲ, ಹಂಗಿಲ್ಲ. ಅವ್ರು ಯಾವ ಯಾವ ತರ್ಸ್ಯಾರ ಅಂತಂದ್ ನೋಡಿ ಚೆಕ್ ಮಾಡಿ.
ಹಳಿ ಅಂದ್ರೆ ಹೇಗ ಅನ್ನಿಸ್ತಾ ಇದೆ?
ಏ ರೊಕ್ಕ ಖರ್ಚು ಮಾಡಿ ಕೊಡ್ದಾರ್ರಿ ಅವ್ರು. ಸ್ವಂತ ರೊಕ್ಕದಾಗ್ರಿ.
ಮಾವನವ್ರೆ, ಬಲ್ಲವರು ಒಂದ್ ಮಾತು ಹೇಳ್ತಾರೆ.
ಹಾ. ಏನಂತ?
ಭೂಮಿ ಮೇಲೆ ಬದುಕಿದಾಗ ಖರೆ ಖರೆ ಸ್ವರ್ಗ ನೋಡೋನು ನನ್ನಂತ ಕುಡುಕ ಮಾತ್ರ.
ಚಪ್ಪಾಳೆ.
ಹೊಡ್ರಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ ಹೊಡ್ರಿ.
ಏ ಏನಂದಿಲ್ಲ?
ಚಪ್ಪಾಳೆ ಚಪ್ಪಾಳೆ ಅಲ್ರಿ.
ಅಂತೂ ನಮ್ಮ ಹಳಿ ಅಂದ್ರು ಪವಿತ್ರರಾದ್ರು, ಮದ್ಯಪಾನ ಕಲಿತ್ರು, ಧೂಮಪಾನ ಕಲಿತ್ರು, ಇನ್ನೇನಿದ್ರು.
ಆದ್ರಲ್ಲ.
ಮಾವನವ್ರೆ, ಸ್ವರ್ಗ ಏನೋ ತೋರ್ಸಿದ್ರಿ.
ಹಾ.
ಹಾ ಹಾ. ಅಡ್ಗೆ ಮನೆ ಒಂದು ತೋರಿಸ್ತೀನಿ ಬಾ ಮತ್ತ. ಬಾ, ಅದನ್ನ ನೋಡ್ಕೊಂಡು ಬಂದ್ಬಿಡ ಬಾ.
ಏ ಹಂಗಲ್ವ, ಸ್ವರ್ಗದಲ್ಲಿರುವ ರಂಬೆ ಊರ್ವಶಿ ಮೇನಕಿಯರ್ನ ಕರ್ಸಿದ್ರಿ ಅಂದ್ರ.
ಹಾ. ಇಲ್ಲಪ್ಪ, ಅವ್ರ ಕಬ್ಬಿನ ಸೀಸನ್ ಐತ್ಲೆ ಈಗ, ಪಟ ಬೀಳುತ್ತಾನೆ ಬರಲ್ಲ ಅವ್ರು ಒಂದ್ 6 ತಿಂಗಳು. ಅಯ್ಯೋ ಇಲ್ಲ ಇಲ್ಲ, ಅವ್ರು
ಯಾರ ರಂಬೆ ಊರ್ವಶಿ?
ಏಯ್!
ಒಂದ್ ಲಕ್ಷ.
ಅದಲ್ಲಲೇ, ಬುಲ್ಬುಲ್ ಡ್ಯಾನ್ಸರ್.
ಅವ್ರಿಗೆ ರಂಬೆ ಮೂರ್ಬಿಕೆ ಅಂತಾರನ್ರಿ ಇವ್ರು.
ಹಾ.
ನಾ ಎಲ್ಲಿ ಇವ್ರು ಇದು ಸೀಸನ್ ಮಾಡಿದ್ದೆ. ಈ ಕರ್ಕೊಂಬರ್ರೇನ್ರಿ?
ಕರ್ಸ್ ಕರ್ಸ್.
ಅವಿ 9 ನಂಬರ್ ಟೇಬಲ್ ನೋಡ್ಬಾ.